ಇಪ್ಪತ್ತೇಳು ನಕ್ಷತ್ರಗಳನ್ನ ಯಾವ ರೀತಿ ಹನ್ನೆರಡು ರಾಶಿಗಳಿಗೆ ವಿಂಗಡಣೆ ಮಾಡಿದ್ದಾರೆ? ಅಶ್ವಿನಿಯಿಂದ ರೇವತಿವರೆಗೂ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರೆ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಖ, ಪುಬ್ಬ, ಉತ್ತರ ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭದ್ರ, ಉತ್ತರಾಭದ್ರ, ರೇವತಿ. ಈ ರೀತಿಯಾಗಿ ಇಪ್ಪತ್ತೇಳು ನಕ್ಷತ್ರಗಳನ್ನು ಹನ್ನೆರಡು ರಾಶಿಗೆ ಯಾವ ರೀತಿ ವಿಂಗಡಣೆ ಮಾಡಿದ್ದಾರೆ? ಯಾಕೆಂದರೆ ಇರೋದು ಹನ್ನೆರಡು ರಾಶಿ, ಹನ್ನೆರಡು ರಾಶಿಗೆ ಇಪ್ಪತ್ತೇಳು ನಕ್ಷತ್ರಗಳನ್ನ ತುಂಬಬೇಕು. ಸೊ ಅದಕ್ಕೆ ಆಗಿನ ಕಾಲದಲ್ಲಿ ಆ ಋಷಿಮುನಿಗಳು ಮಾಡ್ಕೊಂಡಿರ್ತಕ್ಕಂಥ ಒಂದು ಸಣ್ಣದಾದಂಥ ಸೂತ್ರ ಏನು ಅಂದರೆ, ಒಂದೊಂದು ರಾ ನಕ್ಷತ್ರಕ್ಕೆ ನಾಲ್ಕು ಪಾದ, ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದ ಅಂತ ಅಂದಾದರೆ ಇಪ್ಪತ್ತೇಳು ನಕ್ಷತ್ರಕ್ಕೆ ನೂರ ಎಂಟು ಪಾದ ಆಗ್ತದೆ. ಇಪ್ಪತ್ತೇಳು ನಕ್ಷತ್ರಕ್ಕೆ ನೂರ ಎಂಟು ಪಾದಗಳಾಗ್ತದೆ. ಸೊ ಇಪ್ಪತ್ತೇಳು ನಕ್ಷತ್ರಕ್ಕೆ ನೂರ ಎಂಟು ಪಾದ ಅಂತ ಆದರೆ ಆಗ ಹನ್ನೆರಡು ರಾಶಿಗಳಿಗೂ ಕರೆಕ್ಟಾಗಿ ಒಂಬತ್ತು ಗ್ರಹಗಳಿಗೆ, ಒಂಬತ್ತು ಗ್ರಹ, ಒಂದು ಗ್ರಹಕ್ಕೆ ಮೂರು ನಕ್ಷತ್ರ ಅಂದ್ರೂ ಒಂಬತ್ತು ಮೂರ್ಲಿ ಇಪ್ಪತ್ತೇಳು, ಅಂದರೆ ಇಪ್ಪತ್ತೇಳು ಎಂಟು ನಾಲ್ಕು ಅಂದರೆ ನೂರ ಎಂಟು ಪಾದ. ಹಾಗಾಗಿ ಆ ನಕ್ಷತ್ರಗಳನ್ನ ಯಾವ ರೀತಿ ಡಿವೈಡ್ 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 ಮಾಡಿದ್ರೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಈಗ ಮೇಷರಾಶಿಗೆ ನೋಡಿ, ಇದು ಮೇಷರಾಶಿಯಲ್ಲಿ ಸ್ಟಾರ್ಟಿಂಗ್ ನಕ್ಷತ್ರನೇ ಬಂದು ಅಶ್ವಿನಿ ನಕ್ಷತ್ರ. ಅಶ್ವಿನಿ ನಕ್ಷತ್ರ ನಾಲ್ಕು ಪಾದ ಇಲ್ಲೇ ಬರ್ತದೆ, ಸಂಪೂರ್ಣ ಮೇಷರಾಶಿಯಲ್ಲಿ ಇರ್ತದೆ. ನಂತರ ಭರಣಿ ನಕ್ಷತ್ರ ನಾಲ್ಕು ಪಾದ ಮೇಷರಾಶಿಯಲ್ಲಿ ಇರ್ತದೆ. ಆಮೇಲೆ ಬರ್ತಕ್ಕಂಥದ್ದು ಕೃತಿಕಾ ನಕ್ಷತ್ರ. ನೋಡಿ, ಈ ಕೃತಿಕಾ ನಕ್ಷತ್ರದಲ್ಲಿ ಒಂದು ಪಾದ ಮಾತ್ರನೇ ಮೇಷರಾಶಿಗೆ ಬರ್ತದೆ. ಯಾಕೆ ಅಂದರೆ ಒಂದು ನಿಯಮ ಇದೆ, ಒಂದು ರಾಶಿಗೆ ಕೇವಲ ಒಂಬತ್ತು ಪಾದ ಅಷ್ಟೇ ಬರೋಕ್ಕಾಗೋದು. ಯಾಕೆಂದರೆ ಒಂಬತ್ತು ಇಂಟು ಹನ್ನೆರಡು, ಹನ್ನೆರಡು ಒಂಬತ್ತಲ ಎಷ್ಟು? ನೂರ ಎಂಟು. ಹನ್ನೆರಡು ಹತ್ತಲಿ ನೂರ ಇಪ್ಪತ್ತು, ಹನ್ನೆರಡು ಒಂಬತ್ತಲಿ ನೂರ ಎಂಟು. ಹಂಗಾಗಿ ಒಂದು ರಾಶಿಗೆ ಒಂಬತ್ತು ಪಾದ ಆದರೆ ಹನ್ನೆರಡು ರಾಶಿಗೆ ಹನ್ನೆರಡು ಒಂಬತ್ತಲಿ ನೂರ ಎಂಟು. ಹಂಗಾಗಿ ನಾವಿಲ್ಲಿ ಒಂಬತ್ತು ಪಾದನೇ ಅಷ್ಟೇ ತುಂಬಬೇಕು. ಹಂಗಾದರೆ ಇಲ್ಲಿ ಅಶ್ವಿನಿಗೆ ನಾಲ್ಕಾದರೆ ಭರಣಿಗೆ ನಾಲ್ಕಾಗುತ್ತೆ. ಸೊ ಕೃತಿಕಾದು ನಾಲ್ಕು ನಾಲ್ಕು ಪಾದ ಇರ್ತದಲ್ವಾ, ಸೊ ಹಂಗಾಗಿ ಕೃತಿಕಾದಲ್ಲಿ ಒಂದು ಪಾದ ಮಾತ್ರ ತಗೋಬೇಕು. ಆಗದು ಅಶ್ವಿನಿ ಭರಣಿ ನಾಲ್ಕು ನಾಲ್ಕು, ಕೃತಿಕಾ ಒಂದು ಪಾದ ಮೇಷರಾಶಿ ಆಗ್ತದೆ. ಸೊ ಹಂಗಾಗಿ ನೆಕ್ಸ್ಟು ಕೃತಿಕಾ ನಕ್ಷತ್ರದ ಇನ್ನು ಉಳಿದ ಮೂರು ಪದ ಪಾದಗಳು ವೃಷಭ ರಾಶಿಗೆ ಬರ್ತದೆ. ಕೃತಿಕಾ ನಕ್ಷತ್ರದ ಉಳಿದ ಮೂರು ಪಾದಗಳು, ರೋಹಿಣಿ ನಕ್ಷತ್ರದ ನಾಲ್ಕು ಪಾದಗಳು, ಆಮೇಲೆ ಮೃಗಶಿರ ನಕ್ಷತ್ರದ ಎರಡು ಪಾದ, ಟೋಟಲ್ ಒಂಬತ್ತು ಪಾದ ವೃಷಭ ರಾಶಿ ಆಗ್ತದೆ. ಇಲ್ಲಿ ಮೃಗಶಿರ ಎರಡು ಪಾದ ಅಷ್ಟೇ ಬರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ. ನಂತರ ಮಿಥುನ ರಾಶಿಯಲ್ಲಿ ಮೃಗಶಿರ ನಕ್ಷತ್ರದ ಉಳಿದ ಎರಡು ಪಾದಗಳು, ಆರಿದ್ರ ಸಂಪೂರ್ಣ ನಾಲ್ಕು ಪಾದ ಮಿಥುನ ರಾಶಿಯಲ್ಲೇ ಬರ್ತದೆ. ಪುನರ್ವಸು ನಕ್ಷತ್ರದ ಮೂರು ಪಾದಗಳು ಮಿಥುನ ರಾಶಿಯಲ್ಲೇ ಬರ್ತದೆ. ಸೊ ಹಂಗಾಗಿ ಇಲ್ಲಿ ನಾಲ್ಕು ಮೂರು ಏಳು ಎರಡು ಒಂಬತ್ತು, ಟೋಟಲ್ ಒಂಬತ್ತು ಪಾದ ಆಯಿತು, ಮಿಥುನ ರಾಶಿ ಕಂಪ್ಲೀಟ್ ಆಯಿತು. ನೆಕ್ಸ್ಟು ಪುನರ್ವಸು ನಕ್ಷತ್ರದ ಉಳಿದಿರತಕ್ಕಂಥ ಒಂದು ಪಾದ ಕಟಕ ರಾಶಿಯಲ್ಲಿ ಬರ್ತದೆ. ಮಿಕ್ಕಿದಿರ್ತಕ್ಕಂಥದ್ದು ಪುಷ್ಯ ನಕ್ಷತ್ರದ ನಾಲ್ಕು ಪಾದ ಸಂಪೂರ್ಣವಾಗಿ ಕಟಕ ರಾಶಿಯಲ್ಲೇ ಬರ್ತದೆ. ಆಶ್ಲೇಷ ನಕ್ಷತ್ರದ ನಾಲ್ಕು ಪಾದ ಸಂಪೂರ್ಣವಾಗಿ ಕಟಕ ರಾಶಿಯಲ್ಲೇ ಬರ್ತದೆ. ನೋಡಿ, ಇಲ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥ ನಾಲ್ಕು ಪಾದದಿಂದ ಅಶ್ವಿನಿ ನಕ್ಷತ್ರ ಮತ್ತೆ ನಾಲ್ಕು ಪಾದಕ್ಕೆ ಕಂ ಸಂಪೂರ್ಣ ಒಂದು ನಕ್ಷತ್ರ ನಾಲ್ಕು ಪಾದದಲ್ಲಿ ಎಂಡ್ ಆಗ್ತಕ್ಕಂಥದ್ದು ಕಟಕ ರಾಶಿ ಎಂಡ್ಗೆ. ನೋಡಿ, ಇಲ್ಲಿ ಮೂರು ಪಾದ ಬಂದು ಒಂದು ಪಾದ ಉಳ್ಕೊತು. ವೃಷಭ ರಾಶಿಯಲ್ಲಿ ಒಂದು ಪಾದ ಇಲ್ಲಿ ಒಳಗಡೆ ಬಂದು ಮೂರು ಪಾದ ಉಳ್ಕೊತು. ಆದರೆ ಕಟಕ ರಾಶಿಗೆ ಎಂಡಿಂಗ್ ಇಷ್ಟ, ಕಟಕ ರಾಶಿಯಿಂದ ಸಿಂಹರಾಶಿಗೆ ಹೋಗೋಷ್ಟೊತ್ತಿಗೆ ಆಶ್ಲೇಷ ಆಶ್ಲೇಷ ನಕ್ಷತ್ರದ ನಾಲ್ಕು ಪಾದಗಳು ಕಂಪ್ಲೀಟ್ ಆಯಿತು. ಸೊ ಆಶ್ಲೇಷ ನಕ್ಷತ್ರ ಸಿಂಹರಾಶಿಗೆ ಕಂಟಿನ್ಯೂ ಬರೋದಿಲ್ಲ, ಅದು ಬೇರೆ ನಕ್ಷತ್ರದಿಂದ ಸ್ಟಾರ್ಟ್ ಆಗ್ತದೆ. ಸೊ ಹಂಗಾಗಿ ಒಂದು ಸರ್ಕಲ್, ಒಂದು ಚೈನು, ಒಂದು ಚೈನ್ ಲಿಂಕು ಮೇಷದಿಂದ ವೃಷಭ, ಮಿಥುನ, ಕಟಕದವರೆಗೂ ಇಲ್ಲಿ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರೆ, ಪುನರ್ವಸು, ಪುಷ್ಯ, ಆಶ್ಲೇಷ ಒಂಬತ್ತು ನಕ್ಷತ್ರಗಳು ಈ ನಾಲ್ಕು ರಾಶಿಗಳಿಗೆ ಒಂದು ಚೈನ್ ಲಿಂಕ್ ಇದು. ಹಂಗಾಗಿ ಈ ಚೈನ್ ಲಿಂಕಲ್ಲಿ ಅಶ್ವಿನಿ ನಕ್ಷತ್ರದ ಮೊದಲ ಒಂದು ಅಂಶದಲ್ಲಿ, ಈ ಆಶ್ಲೇಷ ನಕ್ಷತ್ರದ ಕೊನೆಯ ಅಂಶದಲ್ಲಿ ಹುಟ್ಟತಕ್ಕಂಥ ಮಕ್ಕಳಿಗೆ ಒಂದಷ್ಟು ಆರೋಗ್ಯದ ಸಮಸ್ಯೆಗಳು ಸಾಮಾನ್ಯವಾಗಿರ್ತದೆ, ಬೇಕಾದ್ರೆ ಗಮನಿಸ್ಬೋದು ನೀವು. ಹಂಗಾಗಿ ಇಲ್ಲಿಗೆ ಒಂದು ಚೈನ್ ಲಿಂಕ್ ಎಂಡ್ ಆಗ್ತದೆ. ನೆಕ್ಸ್ಟ್ ಇಲ್ಲಿಂದ ಸ್ಟಾರ್ಟ್ ಆಗ್ತಕ್ಕಂಥದ್ದು ಮಖ ನಕ್ಷತ್ರ ನಾಲ್ಕು ಪದ ಸಂಪೂರ್ಣ ಸಿಂಹರಾಶಿ, ಪುಬ್ಬ ನಕ್ಷತ್ರದ ಸಂಪೂರ್ಣ ನಾಲ್ಕು ಪದ ಸಿಂಹರಾಶಿ, ಇನ್ನು ಉತ್ತರ ಫಲ್ಗುಣಿ ನಕ್ಷತ್ರದ ಒಂದು ಪಾದ ಮಾತ್ರ ಸಿಂಹರಾಶಿ ಬರ್ತದೆ. ಇನ್ನು ಮಿಕ್ಕಿದಂಥ ಉತ್ತರ ಫಲ್ಗುಣಿ ನಕ್ಷತ್ರ ಮೂರು ಪಾದ ಕನ್ಯಾ ರಾಶಿಗೆ ಬರ್ತದೆ. ನೆಕ್ಸ್ಟು ಹಸ್ತ ನಕ್ಷತ್ರ ಸಂಪೂರ್ಣವಾಗಿ ಹಸ್ತ ನಕ್ಷತ್ರ ಸಂಪೂರ್ಣವಾಗಿ ಕನ್ಯಾ ರಾಶಿಗೆ ಬರ್ತದೆ. ಇನ್ನು ಉಳಿದಿರ್ತಕ್ಕಂಥ ಚಿತ್ತ ನಕ್ಷತ್ರ ಎರಡು ಪಾದ ಕನ್ಯಾ ರಾಶಿಯಲ್ಲಿ ಇರ್ತದೆ. ಇನ್ನು ಕನ್ಯಾ ಚಿತ್ತ ನಕ್ಷತ್ರ ಎರಡು ಪಾದಗಳು ತುಲಾ ರಾಶಿಗೆ ಬರ್ತದೆ. ಆಮೇಲೆ ಸ್ವಾತಿ ನಕ್ಷತ್ರ ಸಂಪೂರ್ಣವಾಗಿ ನಾಲ್ಕು ಪಾದನು ತುಲಾ ರಾಶಿಯಲ್ಲಿ ಇರ್ತದೆ. ಸೊ ನಾಲ್ಕು ಎರಡು ಆರು ಆಯಿತು. ಇನ್ನು ಉಳಿದಿರ್ತಕ್ಕಂಥ ಮೂರು ವಿಶಾಖ ನಕ್ಷತ್ರದ ಮೂರು ಪಾದಗಳು ತುಲಾ ರಾಶಿಯಲ್ಲೇ ಬರ್ತದೆ. ಒಂದೇ ಒಂದು ವಿಶಾಖ ನಕ್ಷತ್ರದ ಒಂದು ಪಾದ, ಕೊನೆಯ ಪಾದ ಮಾತ್ರ ಅನು ಇದಕ್ಕೆ ವೃಶ್ಚಿಕ ರಾಶಿಗೆ ಬರ್ತದೆ. ನಂತರ ಅನುರಾಧ ನಕ್ಷತ್ರದ ನಾಲ್ಕು ಪಾದ ಸಂಪೂರ್ಣವಾಗಿ ವೃಶ್ಚಿಕ ರಾಶಿಯಲ್ಲೇ ಇರ್ತದೆ. ಜ್ಯೇಷ್ಠ ನಕ್ಷತ್ರದ ನಾಲ್ಕು ಪಾದ ಸಂಪೂರ್ಣವಾಗಿ ವೃಶ್ಚಿಕ ರಾಶಿಯಲ್ಲೇ ಇರ್ತದೆ. ನೋಡಿ, ಇಲ್ಲಿಗೆ ಒಂದು ಚೈನ್ ಸರ್ಕಲ್ ಎಂಡ್ ಆಗ್ತದೆ. ಆಶ್ಲೇಷ ನಕ್ಷತ್ರ ನಾಲ್ಕು ಪಾದಕ್ಕೆ ಇಲ್ಲಿ ಕ್ಲೋಸ್ ಆಯಿತು, ನಾಲ್ಕು ರಾಶಿ ಒಂದು ಸಂಪೂರ್ಣ ಚೈನು. ಆಮೇಲೆ ಹೊಸ ನಕ್ಷತ್ರದಿಂದ ಸ್ಟಾರ್ಟ್ ಆಗ್ತದೆ ರಾಶಿಗಳು. ಸೇಮ್ ಅಲ್ಲಿಂದ ನಾಲ್ಕು ರಾಶಿ ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ. ನೋಡಿ, ಇಲ್ಲಿಗೆ ಒಂದು ಚೈನ್ ಇಲ್ಲಿಗೆ ಎಂಡ್ ಆಗ್ತದೆ. ಹೆಂಗೆ ಅಂದರೆ ಇಲ್ಲಿ ನಾಲ್ಕು ಪಾದದಿಂದ ಸ್ಟಾರ್ಟ್ ಆಗ್ತಕ್ಕಂಥದ್ದು ಇಲ್ಲಿ ನಾಲ್ಕು ಪಾದಕ್ಕೆ ಎಂಡ್ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಜ್ಯೇಷ್ಠ ನಕ್ಷತ್ರದ ನಾಲ್ಕು ಪಾದಕ್ಕೆ ಎಂಡ್ ಆಗ್ತಕ್ಕಂಥದ್ದು ಧನುರ್ ರಾಶಿಗೆ ಜ್ಯೇಷ್ಠ ನಕ್ಷತ್ರ ಬರೋದಿಲ್ಲ. ಯಾಕೆಂದರೆ ಇಲ್ಲಿ ಮಕ ನಕ್ಷತ್ರ ಸಿಂಹರಾಶಿಯಲ್ಲಿ ಉತ್ತರ ನಕ್ಷತ್ರ ಸಿಂಹರಾಶಿಯಲ್ಲೂ ಬರುತ್ತೆ, ಕನ್ಯಾ ರಾಶಿಯಲ್ಲೂ ಬರುತ್ತೆ. ನಂತರ ಚಿತ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲೂ ಬರುತ್ತೆ, ತುಲಾ ರಾಶಿಯಲ್ಲೂ ಬರುತ್ತೆ. ವಿಶಾಖ ನಕ್ಷತ್ರ ತುಲಾ ರಾಶಿಯಲ್ಲೂ ಬರುತ್ತೆ, ವೃಶ್ಚಿಕ ರಾಶಿಯಲ್ಲೂ ಬರುತ್ತೆ. ಆದರೆ ಜ್ಯೇಷ್ಠ ನಕ್ಷತ್ರ ಧನುರಾಶಿಗೆ ಹೋಗೋದಿಲ್ಲ. ಇದು ತನ್ನ ವೃಶ್ಚಿಕ ರಾಶಿಯಲ್ಲೇ ಕ್ಲೋಸ್ ಆಗುತ್ತೆ, ಎಂಡ್ ಆಗುತ್ತೆ. ಅಲ್ಲಿಗೆ ಸಿಂಹರಾಶಿಯಿಂದ ವೃಶ್ಚಿಕ ರಾಶಿವರೆಗೆ ನಾಲ್ಕು ರಾಶಿಗಳಿಗೆ ಒಂದು ಚೈನ್ ಇದು. ಅಶ್ವಿನಿ ಮೇಷದಿಂದ ಕಟಕಕ್ಕೆ ಒಂದು ಚೈನು, ಸಿಂಹದಿಂದ ವೃಶ್ಚಿಕಕ್ಕೆ ಒಂದು ಚೈನು. ನಾಲ್ಕು ನಾಲ್ಕು ರಾಶಿಗಳು, ಒಂಬತ್ತು ಒಂಬತ್ತು ನಕ್ಷತ್ರಗಳು.
ನಂತರ ಇನ್ನು ಉಳಿದಿರ್ತಕ್ಕಂಥದ್ದು ನಾಲ್ಕು ರಾಶಿ, ಒಂಬತ್ತು ನಕ್ಷತ್ರಗಳು, ಒಂಬತ್ತು ಮೂರ್ಲಿ ಇಪ್ಪತ್ತೇಳು ನಕ್ಷತ್ರ, ಇಪ್ಪತ್ತೇಳು ಇಂಟು ನಾಲ್ಕು ನೂರ ಎಂಟು ಪಾದ. ಈಗ ಧನುರ್ರಾಶಿಗೆ ಸ್ಟಾರ್ಟ್ ಆಗ್ತಕ್ಕಂಥದ್ದು ಹೊಸ ನಕ್ಷತ್ರ, ಮೂಲ ನಕ್ಷತ್ರ ನಾಲ್ಕು ಪಾದ, ಪೂರ್ವಾಷಾಢ ನಕ್ಷತ್ರ ನಾಲ್ಕು ಪಾದ, ಎಂಟಾಯಿತು. ಇನ್ನೊಂದು ಪಾದ ಬೇಕು. ಉತ್ತರಾಷಾಢ ನಕ್ಷತ್ರ ಒಂದು ಪಾದ ತಗೊಂಡ್ರೆ ಇನ್ನು ಮಿಕ್ಕಿರ್ತಕ್ಕಂಥ ಉತ್ತರಾಷಾಢ ನಕ್ಷತ್ರದ ಮೂರು ಪಾದಗಳು ಮಕರ ರಾಶಿಗೆ ಬರ್ತದೆ. ನಂತರ ಶ್ರವಣ ನಕ್ಷತ್ರದ ನಾಲ್ಕು ಪಾದಗಳು ಮಕರ ರಾಶಿಯಲ್ಲಿ ಇರುತ್ತೆ. ಧನಿಷ್ಠ ನಕ್ಷತ್ರದ ಎರಡು ಪಾದಗಳು ಮಕರ ರಾಶಿಯಲ್ಲಿ ಇರುತ್ತೆ. ನಂತರ ಮಿಕ್ಕಿದಂಥ ಧನುರ್ ರಾಶಿ ಎರಡು ನಕ್ಷತ್ರ ಎರಡು ಪಾದಗಳು ಕುಂಭರಾಶಿಗೆ ಹೋಗುತ್ತೆ. ನಂತರ ಶತಭಿಷ ನಕ್ಷತ್ರದ ನಾಲ್ಕು ಪಾದಗಳು ಸಂಪೂರ್ಣವಾಗಿ ಕುಂಭರಾಶಿಯಲ್ಲೇ ಬರುತ್ತೆ. ಆಮೇಲೆ ಪೂರ್ವಾಭದ್ರ ನಕ್ಷತ್ರದ ಮೂರು ಪಾದಗಳು ಕುಂಭರಾಶಿಯಲ್ಲೇ ಇರುತ್ತೆ. ಸೊ ಧನಿಷ್ಠ ಎರಡು, ಶತಭಿಷ ನಾಲ್ಕು ಆರಾಯಿತು, ಪೂರ್ವಾಭದ್ರ ಮೂರು, ಟೋಟ್ಲು ಆರು ಮೂರು ಒಂಬತ್ತು ಪಾದ ಕುಂಭರಾಶಿಗಾಯಿತು. ನಂತರ ಉಳಿದಿರತಕ್ಕಂಥ ಪೂರ್ವಾಭದ್ರ ನಕ್ಷತ್ರದ ಒಂದು ಪಾದ ಇಲ್ಲಿ ಮೀನರಾಶಿಗೆ ಬರುತ್ತೆ. ನಂತರ ಉತ್ತರಾಭಾದ್ರ ನಕ್ಷತ್ರ ಸಂಪೂರ್ಣ ನಾಲ್ಕು ಪಾದಗಳು ಮೀನರಾಶಿಯಲ್ಲೇ ಬರುತ್ತೆ. ರೇವತಿ ನಕ್ಷತ್ರದ ನಾಲ್ಕು ಪಾದಗಳು ಸಂಪೂರ್ಣವಾಗಿ ಮೀನರಾಶಿಯಲ್ಲೇ ಬರುತ್ತೆ. ಸೊ ಇಲ್ಲಿಗೆ ಒಂದು ಚೈನ್ ಎಂಡ್ ಆಗುತ್ತೆ. ಹಂಗಾಗಿ ಮೂಲದಿಂದ ಸ್ಟಾರ್ಟ್ ಆಗ್ತಕ್ಕಂಥ ಚೈನ್ ಲಿಂಕು ರೇವತಿ ನಕ್ಷತ್ರಕ್ಕೆ ಮೀನರಾಶಿಯಲ್ಲಿ ಕೊನೆಯ ಭಾಗದಲ್ಲಿ ಎಂಡ್ ಆಗ್ತದೆ. ಸೊ ಈ ಒಂಬತ್ತು ನಕ್ಷತ್ರಗಳು ನಾಲ್ಕು ರಾಶಿಗೆ ಒಂದು ಚೈನು. ಈ ಮಖದಿಂದ ಮಖ ನಕ್ಷತ್ರದಿಂದ ಜ್ಯೇಷ್ಠ ನಕ್ಷತ್ರದವರೆಗೆ ಒಂದು ಚೈನು ಸರ್ಕಲ್ಲು. ಇಲ್ಲಿ ಅಶ್ವಿನಿ ನಕ್ಷತ್ರದಿಂದ ಆಶ್ಲೇಷ ನಕ್ಷತ್ರದವರೆಗೆ ನಾಲ್ಕು ರಾಶಿಗೆ ಒಂದು ಚೈನ್ ಲಿಂಕ್ ಇದು. ಹಂಗಾಗಿ ನಾಲ್ಕು ರಾಶಿಗೆ ಒಂಬತ್ತು ನಕ್ಷತ್ರ ಒಂದು ಚೈನು, ಇಲ್ಲಿ ನಾಲ್ಕು ರಾಶಿಗೆ ಒಂಬತ್ತು ನಕ್ಷತ್ರ ಒಂದು ಚೈನು, ಇಲ್ಲಿ ನಾಲ್ಕು ರಾಶಿಗೆ ಒಂಬತ್ತು ನಕ್ಷತ್ರ ಒಂದು ಚೈನು. ಈ ನಾಲ್ಕು ಮೂರು ಹನ್ನೆರಡು ರಾಶಿ, ಒಂಬತ್ತು ನಕ್ಷತ್ರದಿಂದ ಒಂಬತ್ತು ಮೂರು ಇಪ್ಪತ್ತೇಳು, ಹನ್ನೆರಡು ಇಂಟು ಇಪ್ಪತ್ತೇಳು ಇಂಟು ನೂರ ಎಂಟು ಪಾದಗಳ ರೀತಿಯಲ್ಲಿ ಕರೆಕ್ಟಾಗಿ ಆ ಸೂತ್ರನ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಇಪ್ಪತ್ತೇಳು ನಕ್ಷತ್ರಗಳನ್ನು ಹನ್ನೆರಡು ರಾಶಿಗೆ ಈ ರೀತಿಯಾಗಿ ಸುಲಭವಾಗಿ ಹಂಚಿಕೆ ಮಾಡಿದ್ದಾರೆ. ಹಾಗಾಗಿ ನಾವು ಹುಟ್ಟಿರ್ತಕ್ಕಂಥ ನಕ್ಷತ್ರಗಳಲ್ಲಿ ಬಹಳ ಇಂಪಾರ್ಟೆಂಟಾಗಿ ಅದರ ಯಾವ್ಯಾವ ಕೊನೆಯ ಭಾಗದಲ್ಲಿ ಹುಟ್ಟಿರ್ತೀವ, ಎಷ್ಟನೇ ಪಾದದಲ್ಲಿ ಹುಟ್ಟು ಹುಟ್ಟಿರ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಅದಕ್ಕೆ ಯಾ ನಾವು ನಕ್ಷತ್ರ ಹುಟ್ಟು ತಿಳ್ಕೊಬೇಕಾದಾಗ ಎಷ್ಟನೇ ಪಾದದಲ್ಲಿ ಹುಟ್ಟಿರ್ತೀವಿ, ಯಾಕಂದರೆ ಇಲ್ಲಿ ಮೇಷರಾಶಿಯಲ್ಲಿ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಮೇಷರಾಶಿ ಕೃತಿಕಾ ನಕ್ಷತ್ರ ಒಂದನೇ ಪಾದ ಆದರೆ ಮಾತ್ರ ಮೇಷರಾಶಿಗೆ ಬರುತ್ತೆ, ಎರಡು ಮೂರು ನಾಲ್ಕನೇ ಪಾದ ಆದರೆ ವೃಷಭ ರಾಶಿಗೆ ಬಂದ್ಬಿಡುತ್ತೆ. ಈ ರೀತಿ ಒಂದೊಂದು ಪಾದಗಳೆಲ್ಲ ಡಿಫ್ರೆನ್ಸ್ ಆಗಿ ರಾಶಿ ಚೇಂಜ್ ಆಗ್ತಕ್ಕಂಥ ಒಂದು ಸಂದರ್ಭನೂ ಇರುತ್ತೆ. ಇದು ಒಂದು ಸಣ್ಣ ವಿಚಾರ ತಿಳಿಸ್ಕೊಡ್ಬೇಕಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.